ಪದೇ ಪದೇ ವಿವಾದಾತ್ಮಕ ಹೇಳಿಕೆ. ಇತ್ತೀಚೆಗೆ ಅಂತೇಳಿ ಒಂದು RSS ಗೀತೆ ಹಾಡಿದ್ದಕ್ಕೆ ಒತ್ತಡದಿಂದ ಕ್ಷಮೆ ಕೇಳಿದ್ರು. ಆ ಒತ್ತಡ ಅದರ ಬೆನ್ನಲ್ಲೇ ಚಾಮುಂಡಿ ಬೆಟ್ಟ ಹಿಂದೂಗಳ ಆಸ್ತಿ ಅಲ್ಲ ಅನ್ನುವಂಥ ಹೇಳಿಕೆ ಕೊಟ್ಟು ಸಾಕಷ್ಟು ತೀವ್ರ ಟೀಕೆ ಬರ್ತಾ ಇದೆ ಸರ್ ಆ ಹೇಳಿಕೆಗೆ.
ಈ ವಿಚಾರದಲ್ಲಿ ಈಗಾಗಲೇ ನಮ್ಮ ಮೈಸೂರು ಮನೆತನದ ಮಹಾರಾಣಿಯರಾಗಿರುವಂಥ ಪ್ರಮೋದ ದೇವಿಯವರು ಮತ್ತು ಆ ಮನೆತನಗೆ ಸೇರಿರುವಂಥ ಲೋಕಸಭಾ ಸದಸ್ಯರು ಮತ್ತು ಮಹಾರಾಜರಾಗಿರುವಂಥ ಯದುವೀರವರು, ನಮ್ಮ ಪ್ರತಾಪ್ ಸಿಂಹ, ಇತರ ಎಲ್ಲ ಗಣ್ಯಮಾನ್ಯರು ಈ ವಿಚಾರದಲ್ಲಿ ಈಗಾಗಲೇ ಭಾಳ ಸ್ಪಷ್ಟವಾಗಿ ವಿಚಾರಗಳನ್ನು ತಿಳಿಸಿದ್ದಾರೆ. ಯಾವ ಒಂದು ಸೂಕ್ಷ್ಮತೆಯನ್ನು ಅಥವಾ ಭಾವನೆಗಳನ್ನು ಅರ್ಥ ಮಾಡಿಕೊಂಡು ಏನೊಂದು ಕಾಂಗ್ರೆಸ್ ಸರ್ಕಾರ ತನ್ನ ಮುಖ್ಯಮಂತ್ರಿ, ಉಪಮುಖ್ಯಮಂತ್ರಿ ಅಥವಾ ಇತರ ವ್ಯಕ್ತಿಗಳು ಯಾವ ರೀತಿ ಜವಾಬ್ದಾರಿಯುತವಾಗಿ ನಡ್ಕೋಬೇಕಿತ್ತೋ ಆ ಜವಾಬ್ದಾರಿಯುತವಾಗಿ ನಡ್ಕೊಳ್ಳುವಂಥದ್ದು ಆಗ್ತಿಲ್ಲ. ಮನ ಬಂದಂತೆ ಮಾತಾಡ್ತಿರೋದು ಎಲ್ಲೋ ಒಂದು ಕಡೆ ಸರ್ಕಾರ ಇದನ್ನು ಬರೀ ಸಾಂಸ್ಕೃತಿಕವಾಗಿ ಬಿಂಬಿಸೋಕೆ ಹೋಗ್ತಿರೋದು. ಇದು ಧಾರ್ಮಿಕ ಹಬ್ಬನೂ. ಇದಕ್ಕೆ ಇವತ್ತೇನು ಸ್ವಾತಂತ್ರ್ಯ ನಂತರ ಬಂದಿರುವಂಥದ್ದಲ್ಲ. ಇದು ಯಾವಾಗಲೂ ಇತಿಹಾಸದಿಂದನೂ ಕೃಷ್ಣದೇವರಾಯರ ಕಾಲದಿಂದ ಹಿಂದಿನ ಮುಂಚಿನಿಂದಲೂ ನವರಾತ್ರಿ ಹಬ್ಬವನ್ನು ಒಂದು ನಮ್ಮ ಸಂಸ್ಕೃತಿ, ನಮ್ಮ ಧರ್ಮದ ಒಂದು ಆಚರಣೆ ಆಗಿದೆ. ಹಾಗಾಗಿ ಇದನ್ನು ಎಲ್ಲೋ ಒಂದು ಕಡೆ ಕಡೆಗಣಿಸುವಂಥದ್ದು ಆಗಬಾರ್ದು. ಯಾರಿಗೆ ಯಾವ ಧರ್ಮದ ಬಗ್ಗೆ ನಂಬಿಕೆಯಲ್ಲೋ ಆ ನಂಬಿಕೆ ಇಲ್ಲದಂಥ ವ್ಯಕ್ತಿಗಳ ಕೈನಲ್ಲಿ ಬೇರೆ ಹಲವಾರು ಕಾರ್ಯಕ್ರಮಗಳಿದ್ದಾವೆ ಉದ್ಘಾಟನೆ ಮಾಡಲಿಕ್ಕೆ. ಒಂದು ಸೆಕ್ಯುಲರಿಸಮ್ ಏನು ತೋರಿಸ್ಬೇಕಾಗಿದೆಯೋ, ಎಲ್ಲಿ ಸೆಕ್ಯುಲರಿಸಮ್ ತೋರಿಸ್ಬೇಕಾಗಿದೆಯೋ ಅಲ್ಲಿ ತೋರಿಸಿ, ಎಲ್ಲಿ ಭಾವನೆಗಳನ್ನು ಗೌರವಿಸಬೇಕಾಗಿದೆಯೋ ಆ ಭಾವನೆಗಳನ್ನು ಗೌರವಿಸುವಂಥ ಕೆಲಸ ಸರ್ಕಾರದಿಂದ ಆಗಬೇಕು. ಇದನ್ನು ಮಾಡೋದು ಬಿಟ್ಟು ಬೇರೆ ಎಲ್ಲ ಕೆಲಸಗಳನ್ನು ಎಲ್ಲೋ ಒಂದು ಕಡೆ ಇವರ ತಪ್ಪುಗಳನ್ನು, ಇವರ ನ್ಯೂನತೆಗಳನ್ನು ಮುಚ್ಚಾಕೊಳ್ಳೋಕ್ಕೆ ಯಾವಾಗಲೂ ಕಾಂಟ್ರವರ್ಸಿ, ಒಂದು ಎರಡಲ್ಲ, ಪ್ರತಿ ದಿನವೂ ಇವರು ಬರೀ ಕಾಂಟ್ರವರ್ಸಿಗಳನ್ನ ಹುಟ್ಟಾಕೋದ್ರಲ್ಲಿ ನಂಬರ್ 1. ಅವರ ಸ್ಕ್ಯಾಂಡಲ್ಗಳು, ಸ್ಕ್ಯಾಮ್ಗಳನ್ನ ಮುಚ್ಚಾಕೊಳ್ಳುವಂಥದ್ದು, ನ್ಯೂನತೆಗಳನ್ನು ಇವನ್ನೆಲ್ಲ ಮುಚ್ಚಾಕೊಳ್ಳೋಕ್ಕೆ ಡೈವರ್ಷನ್ ಮಾಡುವಂಥದ್ದು. ಇಡೀ ಕರ್ನಾಟಕ ರಾಜ್ಯವನ್ನು ಏನೊಂದು ಒಳ್ಳೆ ಕಾರಣಕ್ಕಾಗಿ ಸುದ್ದಿಯಲ್ಲಿಲ್ಲ. ಈ ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬಂದ ದಿನದಿಂದಲೂ ಕರ್ನಾಟಕಕ್ಕೆ ಅಪಪ್ರಚಾರ ಇವತ್ತು ವಿಶ್ವ ಮಟ್ಟದಲ್ಲಿ, ರಾಷ್ಟ್ರ ಮಟ್ಟದಲ್ಲಿ, ಎಲ್ಲ ಮಟ್ಟದಲ್ಲೂ ಅಪಪ್ರಚಾರಕ್ಕೆ ಕಾರಣಕರ್ತವಾಗಿರುವಂಥದ್ದು ಈ ಕಾಂಗ್ರೆಸ್ ಸರ್ಕಾರ. ಈ ಬಡವರ, ದಲಿತರ, ಪರಿಶಿಷ್ಟ ಪಂಗಡ, ಹಿಂದುಳಿದವರ, ಎಲ್ಲ ವರ್ಗದ ಎಲ್ಲ ಜನರಿಗೂ ಅನ್ಯಾಯವನ್ನು ಮಾಡೋದರಲ್ಲಿ ಮುಂಚೂಣಿಯಲ್ಲಿರುವಂಥದ್ದು ಈ ಕಾಂಗ್ರೆಸ್ ಸರ್ಕಾರ. ಹಾಗಾಗಿ ವಾಲ್ಮೀಕಿ ನಿಗಮದಾಗಲಿ, ಮೂಡಾದಾಗಲಿ, ಧರ್ಮಸ್ಥಳದ ವಿಚಾರದಲ್ಲಾಗಲಿ ಇವತ್ತು ಭಾನು ಮುಸ್ತಾಕ್ ಅವರ ವಿಚಾರ, ದಸರಾ ಹಬ್ಬದ ವಿಚಾರದಲ್ಲಾಗಲಿ ಎಲ್ಲ ವಿಚಾರದಲ್ಲೂ ಗೊಂದಲ ನಿರ್ಮಾಣ ಮಾಡಿ ರಾಜ್ಯದ ಜನತೆಗೆ ಭಾಳ ನೋವನ್ನು ತಂದಿದ್ದಾರೆ, ಭಾಳ ನೋವನ್ನು ತಂದಿದ್ದಾರೆ. ಹಾಗಾಗಿ ನಿಮಗೆ ಯಾವ ಹಕ್ಕಿದೆ, ಏನಿದೆ, ಸರ್ಕಾರ ನೀವು ಜನರ ಧ್ವನಿ ಮತ್ತು ಜನರ ಪ್ರತಿನಿಧಿಗಳಾಗಿರೋರು ನಿಮ್ಮ ಇಷ್ಟ ಬಂದಂಗೆ ನಡ್ಕೊಳ್ಳೋಂಗಿಲ್ಲ. ನಿಮ್ಮ ಮನ ಬಂದಂತೆ ನಡ್ಕೊಳ್ಳೋಕ್ಕೆ ನಿಮ್ಗೆ ಅಧಿಕಾರ ಇಲ್ಲ. ಜನರ ಭಾವನೆಯನ್ನು ಗೌರವಿಸೋದು ಚುನಾಯಿತ ಪ್ರತಿನಿಧಿ, ಚುನಾಯಿತ ಸರ್ಕಾರ ಅಂದರೆ ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಎಲ್ಲ ಸೂಕ್ಷ್ಮತೆಯನ್ನು ಅರ್ಥ ಮಾಡಿಕೊಂಡು ದಯವಿಟ್ಟು ಕೆಲಸ ಮಾಡಿ ಅಂತ ಬಾರಿ ಬಾರಿನೂ ಹೇಳ್ತೀವಿ.